ಏನಾದ್ರೂ ಇತ್ಯರ್ಥ ಮಾಡಿದಿರನ್ರಿ? ರೇ ಸ್ವಾಮಿ, ನಿಮ್ಮನ್ ಕೇಳ್ತಾ ಇದ್ದೀನಿ, ಇದು ಯಾವ್ದು ಏನ್ ಇದು ಏನ್ ಬೇಕಾ?
ಬನ್ನಿ ಸರ್. ಸರ್, ಇದೆಲ್ಲ ಲಾಸ್ಟ್ ಪ್ರೀವಿಯಸ್ ಇರೋದು ಎಲೆಕ್ಷನ್ ಎಲ್ಲ ಫೈಲ್ಸ್,
ಯಾವ ಕ್ಯಾಟಗರಿ ಇದು? A B C D E ನಲ್ಲಿ ಎ ಬಿ ಸಿ ಡಿ ಇ ಅಲ್ಲಿ ಕ್ಲಾಸಿಫಿಕೇಶನ್ ಮಾಡಿದೀರಾ ಕ್ಯಾಟಗರಿ?
ಎಲೆಕ್ಷನ್ ಫೈಲ್ಸ್ ಸರ್ ಇದು. ಇದು ಎಲೆಕ್ಷನ್ದು ಚೆಕ್ ಮಾಡಬೇಕು ಸರ್.
ರೀ, ಎಲ್ಲದಕ್ಕೂ A B C D E ಅಂತ ಐದು ಕ್ಯಾಟಗರಿ ಇದೆ, ಇದು ಮಾಡಿದೀರಾ?
ಅದು ಇನ್ನೂ ಮಾಡಿಲ್ಲ ಅನ್ಸುತ್ತೆ ಸರ್.
ಎಸೆನ್ಷಿಯಲ್ ಡಾಕ್ಯುಮೆಂಟ್ಸ್ ಇವು. ಪ್ರತಿಯೊಂದಕ್ಕೂ ಟೈಮ್ ಇದೆ, ಮೂರ್ ತಿಂಗಳು, ಒಂದು ವರ್ಷ, ಐದು ವರ್ಷ, ಹತ್ತು ವರ್ಷ, ಮೂವತ್ತು ವರ್ಷ. ಮಾಡಿದೀರಾ?
ಇಲ್ಲ ಅನ್ಸುತ್ತೆ ಸರ್.
ಏನಕ್ಕೆ ಇಟ್ಕೊಂಡಿದ್ದೀರಾ ಇದೆಲ್ಲ ಹಿಂಗೆ? ಇದೇನು ಇದೇನು ಗರಾಜ ಇದು? ತಾಲೂಕ್ ಕಚೇರಿ ಅಂದ್ರೆ ನೋಡೋದಕ್ಕೊಂದು ಲಕ್ಷಣ ಇರ್ಬೇಕಲ್ರಿ. ಆ ಏನ್ರಿ ಬಾಯ್ ಬಿಡಕ್ಕೇನು ಯಾರಾದ್ರೂ ಬಾಯ್ ಕಟ್ಟಾಕಿದಾರಾ?
ಇಲ್ಲ
ಮತ್ತೆ
ಇಲ್ಲ, ಅದು ಎಲ್ಲರಿಗೂ ಒಟ್ಟಿಗೆ.
ವಿ ಸಿ ಮಾಡೋ ಕೇಳ್ಬೇಕು, ನಮ್ ಟಾಯ್ಲೆಟ್ ಹಾಳಾಗಿದೆ ಸ್ವಾಮಿ, ಅದಕ್ಕೇನ ನೀವು ಗತಿ ಕಾಣಿಸಿ ಅಂತ.
ಆಯ್ತು.
ಬಾಯ್ ಬಿಟ್ ಏನ್ ಈ ಇಶ್ಯೂಸ್ ಮಾತಾಡಕ್ಕೆ ನಿಮ್ಗೆ ಏನಾದ್ರು ಯಾರಾದ್ರೂ ಅಡ್ಡ ಇದಾರಾ? ಏನ್ ಹೇಳಿ, ಹತ್ತು ಸತಿ ಕೇಳ್ತೀವಿ, ಏನಾದ್ರು ಇದ್ರೆ ಹೇಳ್ರಿ ಹೇಳ್ರಿ ಅಂತ, ಭಯ ಬಿಡೋದಿಲ್ಲ.
ಇನ್ನೂ ಮಾಡಿಲ್ಲ ಸರ್.
ಮಾಡೋದಕ್ಕೆ ಏನ್ ಅದೇನು ಏನು ರಾಕೆಟ್ ಸೈನ್ಸಾ
ಇದು ಮೋಜಿನಲ್ಲಿ ಏನು ಇದಿದೆ
ರೀ? ಈ ನೋಟಿಸ್ ಫಾರ್ಮ್ ಹಾಕ್ಬಿಟ್ಟು ಈ ಅದನ್ನ ಸಿಸ್ಟಮ್ ಮಾಡ್ಬಿಟ್ಟು ಇದನ್ನ ಬರೆಯಕ್ ಆಗೋದಿಲ್ವೇನ್ರಿ?
ಸರ್? ಹೌದು ಸರ್, ಅದು
ಇವೆಲ್ಲ ಮ್ಯಾನ್ಯುವಲ್ ಯಾಕ್ರಿ ಮಾಡ್ಬೇಕು? ಹ್ಯೂಮನ್ ಟೈಮ್ ವೇಸ್ಟ್ ಮಾಡಕ? ಈ ನೋಟಿಸ್ ಆಟೋ ಜನರೇಟ್ ಮಾಡಕ್ಕೆ ಏನ್ ಕಷ್ಟ?
ಸರ್ ಇವಾಗ ಸರ್ ಅದು ಲಾಗಿನ್ನಲ್ಲಿ ಬ ಇವಾಗ ಏನು ಮೋಜಿನಲ್ಲಿ ಶೋ ಆಗ್ತಾ ಇದೆ ಸರ್, ಇದು ಹಿಡುವಳಿ ನಂಬರ್ಸು. ಅದೇನಾಗುತ್ತೆ ಅಂದರೆ ನಮ್ಮ ಮೋಜಿನಲ್ಲಿ ಎಂಟ್ರಿ ಆಗಿದ್ದು ಆಟೋಮೆಟಿಕಲಿ ನಾವು ಡೇಟ್ ಕೊಟ್ಟಾಗ ಅದೇ ನೋಟಿಸ್ ಜನರೇಟ್ ಆಗುತ್ತೆ. ಸೊ ಆ ಥರದ್ದು ಇನ್ನೂ ಈ ದರಖಾಸ್ತಿಗೆ ಇನ್ನೂ ಮಾಡಿಲ್ಲ ಸರ್.
ನೀವು ಕೇಳಬೇಕು.
ಅದೇ ಆಟೋಮೆಟಿಕಲಿ
ಏನ್ ನಿಮ್ಗೆ ಇದೇ ಬೇಕಾಗಿದೆ, ಕೈಯಲ್ಲಿ ಬರ್ಕೊಂಡು ಎಲ್ಲ ಮಾಡ್ತಾ ಇದ್ದೀನಿ ಮಾಡ್ತಾ ಇದ್ದೀನಿ ಮಾಡ್ತಾ ಇದ್ದೀನಿ ಅಂತ ಹೇಳ್ಬೇಕಲ್ಲ, ಏನೋ ಮಾಡ್ತಾ ಇದ್ದೀನಿ ಅಂತ ತೋರಿಸ್ಬೇಕಲ್ಲ ನಮ್ಗೆಲ್ಲ.
ಇಲ್ಲ ಇಲ್ಲ ಸರ್, ಇಲ್ಲ ಸರ್, ನಮಗೆ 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 ಟೈಮ್
ನಿಜವಾಗಿ ಇದು ಕೂತ್ಕೊಂಡು ಬರೆಯೋ ಅವಶ್ಯಕತೆ ಇದೆಯಾ?
ಇಲ್ಲ ಇಲ್ಲ ಅವಶ್ಯಕತೆ ಇಲ್ಲ.
ಆ ಒಬ್ಬೊಬ್ರಿಗೂ ಒಂದೊಂದು ನೋಟಿಸ್ ಬರೆಯೋ ಅವಶ್ಯಕತೆ ಇದೆಯನ್ರಿ? ಬಟನ್ ಒತ್ತಿದ್ರೆ ಪ್ರಿಂಟ್ ಆಗ್ಬೇಕು. ಆದ್ರೆ ನೀವು ತೋರಿಸ್ಬೇಕಲ್ಲ, ನಾನ್ ಮಾಡ್ತಾ ಇದ್ದೀನಿ ಮಾಡ್ತಾ ಇದ್ದೀನಿ ಅಂತ. ಇದನ್ ಬರೆಯಕ್ ಒಂದಿನ ಓದ್ತದೆ.
ಇಲ್ಲ ಸರ್, ಮೋಜಿನಲ್ಲಿ ಆ ಥರ ಇನ್ನೂ ಅದೇ ಥರ ಮೋಜಿನಲ್ಲಿ
ಹೌದ್ರಿ, ಅಲ್ಲಿರೋದನ್ನ ಇಲ್ಲಿ ಮಾಡಕ್ಕೇನು?
ಇಲ್ಲ ಸರ್, ಅದು ಮೇಲಿಂದ
ಮೇಲಿಂದ ನಿಮ್ ಬಾಯ್ ಬಿಟ್ಟು ಕೇಳಕ್ಕೇನು?
ಇಲ್ಲ ಸರ್, ಕೇಳಿದ್ದೀವಿ.
ಯಾವಾಗ ಕೇಳಿದೀರಾ? ನಾನೇ ಇಷ್ಟು ವಿ ಸಿ ಮಾಡಿದ್ದೀನಿ, ನಿಮ್ಗಳ ಜೊತೆಗೆ ಒಂದ್ ಹತ್ತು ಮಾಡಿದೀನಿ, ಯಾವತ್ತನ ಹೇಳಿದೀರಾ ಇದೆಲ್ಲ ಆಟೋಮೇಟ್ ಮಾಡಿ ಸ್ವಾಮಿ ಅಂತ? ಇದಕ್ಕೆ ಹೇಳೋದು, ನಿಮಗೆ ಇದೇ ಇರ್ಬೇಕಾಗಿದೆ.
ಇಲ್ಲ ಇಲ್ಲ ಸರ್, ನಾವು ಹೆಂಗಿರು ಬ ನಮಗೆ ಟೈಮ್ ವೇಸ್ಟ್ ಆಗುತ್ತೆ ಸರ್.
ಆಯ್ತು, ಮುಂದೆ ಕೇಳಿ. ಅದಕ್ಕೆ ಕೇಳ್ತಾ ಇರೋದು, ಇಂಥದ್ ಏನೇನ್ ಇಟ್ಕೊಂಡಿದ್ದೀರಾ ಓಬಿ ರಾಯನ್ ಕಾಲದ್ದು ಅಂತ ಅರ್ಥ ಮಾಡ್ಕೊಳಕ್ಕೆ ನಾನು ಕೇಳ್ತಾ ಇರೋದು.
ಎಸ್ ಸರ್, ಸರಿ ದುಡ್ಡು
ಎಲ್ಲ ಓ ನಿಮ್ಗೆ ಇಷ್ಟು ಹೇಳ್ತಾ ಇದ್ದೀನಿ, ಇದನ್ನೆಲ್ಲ ಪ್ರೋಸೆಸ್ ಅನ್ನ ಡಿಜಿಟೈಸ್ ಮಾಡ್ರಿ ಅಂತ.
ಎಸ್,
ಎಲ್ಲ ಅನಗತ್ಯವಾಗಿ ನಿಮ್ದು ಟೈಮ್ ವೇಸ್ಟ್ ಇದ್ರಲ್ಲಿ.
ಹೌದೌದು
ಬಟನ್ ಒತ್ತಿದ್ರೆ ಆಗ್ಬೇಕಿದೆಲ್ಲ.
ಅಲ್ಲಿ ಆ ಬೀರುಗಳು ನೋಡಿದೀರಾ ಹೆಂಗಿದಾವೆ?
No election
election ಆದ್ರೆ ಅದ್ರಲ್ಲಿ ಎಸೆನ್ಷಿಯಲ್ ಯಾವ್ದಿದೆ ರೀ? ಕ್ಲಾಸಿಫಿಕೇಶನ್ ಮಾಡಿದೀರಾ? ಯಾವ ವರ್ಷದ್ದು? ಇಪ್ಪತ್ತು ವರ್ಷ ಹಿಂದೆ ಎಲೆಕ್ಷನ್ ಬೇಕಾ?
ಬೇಡ, ಡಿಸ್ಪೋಸ್
ಮತ್ತೆ ಏನಕ್ಕೆ ಇಟ್ಕೊಂಡಿದ್ದೀರಾ ಬೀರುಗಳನ್ನೆಲ್ಲ ಅರ್ಕಲು ಮುರ್ಕಲು?
I will check check
ನೀವು ಎಲ್ಲೆಲ್ಲೋ ನನ್ನನ್ನ ಗಿರಿಕೆ ಓಡಿಸ್ತೀರಿ. ನಾನ್ ಕೇಳ್ತಾ ಇರೋದು ಒಂದೇ ಒಂದೂವರೆ ತಿಂಗಳಲ್ಲಿ ಮುನ್ನೂರಾಗಿತ್ತು, ಈಗ ನಾಲ್ಕು ತಿಂಗಳಲ್ಲಿ ಬರೀ ಇನ್ನೂರು ಯಾಕಾಗಿದೆ?
sir. Slow down ಆಗಿದೆ sir. I will speed up.
ಯಾಕೆ ಬೇಕಂತೆ ಸ್ಲೋ ಡೌನ್ ತಾನೆ?
No sir, no,
ಮತ್ತೆ ಇನ್ನೇನ್ ಕೆಲಸ ಇದೆಯಪ್ಪ? ರೆವಿನ್ಯೂದು ಬೇರೆ ಏನ್ ಕೆಲಸ ಇದೆ ಹೇಳಿ? ಬೇರೆ ಏನೇನೋ ಮಾಡ್ತೀರಾ, ನಿಮ್ಗೆ ಎಲ್ಲಾದ್ರಲ್ಲೂ ಇಂಟ್ರೆಸ್ಟ್ ಇದೆ. ರೆವಿನ್ಯೂದು ಇನ್ನೇನ್ ಕೆಲಸ ಇದೆ?
I will speed up sir.
ಈಗ ಹೇಳಿ ಹೇಳಿ ಮತ್ತೆ ಎಲ್ಲಿ ಸ್ಪೀಡ್ ಅಪ್ ಮಾಡಕ್ ಇಂಟ್ರೆಸ್ಟ್ ಇಲ್ಲ?
ಇಲ್ಲ ಇಲ್ಲ ಸರ್, ಖಂಡಿತ.
ಇಲ್ಲ, ಕೆಲ್ಸದಲ್ಲಿ ಆಗಿದ್ರೆ ಇದೆ ಅಂತ ಅರ್ಥ, ಕೆಲ್ಸದಲ್ಲಿ ಆಗಿಲ್ಲ ಅಂದ್ರೆ ಇಂಟ್ರೆಸ್ಟ್ ಇಲ್ಲ.
ಎಷ್ಟು?
ಅವ್ರು ಇನ್ನೂರ್ ನಾಲ್ಕು ಬಂದಿತ್ತು, ನೂರ ಎಪ್ಪತ್ ಮಾಡಿದೀವಿ ಅಂತ ಹೇಳ್ತಾರೆ. ನೀವು ಉಳ್ದಿದ್ ಕೊಟ್ರೆ ಮಾಡ್ತಾರೆ,
ಎಸ್ ಸರ್,
ನೀವು ಕೊಡ್ತಾ ಇಲ್ಲ.
ಕೊಡ್ತಾ ಇಲ್ಲ ಸರ್. ಈ ವೀಕ್ ಕೂಡ ಒಂದು ಸಿಕ್ಸ್ ನಂಬರ್ಸ್
ನೋಡ್ರಿ,
ಈ ವೀಕು ಮೂರು
ಆಗ್ತದೆ.
ಬಾಯ್ ಮಾ ಆ ಮೂರು, ಅದು ಒಂದ್ ನಂಬರ
ಬಂದಿದೆ. ಈ ವೀಕು ಮೂರು ಮೂರು ಬ್ಲಾಕ್,
ಅಂದರೆ ನಂಬರ್ ಆಫ್
ಅಲ್ಲ, ಅದು ಒಂದ್ ನಂಬರ. ಬ್ಲಾಕ್ಸ್ ಕೇಳ್ತಾ ಇದ್ದೀನಿ. ಮೂರ್ ಬ್ಲಾಕ, ಮೂರ್ ಬ್ಲಾಕ, ಮೂರ್ ನಂಬರ,
ಮೂರು ಬ್ಲಾಕ್
ಮೂರು ನಂಬರ್, ಮೂರು ಬ್ಲಾಕ್ ಸರ್.
ಮೂರ್ ಸರ್ವೆ ನಂಬರ, ಮೂರ್ ಬ್ಲಾಕ, ಅಷ್ಟೇ, ಮೂರೇ ಬ್ಲಾಕ್.
ಮೂರು ಸರ್ವೆ ನಂಬರ್, ಮೂರು ಮೂರು ಬ್ಲಾಕ್
ರೆಸ್ಟ್ ಮಿಸ್ಸಿಂಗ್ ಬಂದು ಇಲ್ಲ.
ಮಿಸ್ಸಿಂಗೂನು ಅದ್ರಲ್ಲಿ ನೀವು ಈಗ ಅಲ್ಲಿ ನೋಡಿದ್ವಲ್ಲ ಅಂತವನ್ನೆಲ್ಲ ಮಿಸ್ಸಿಂಗ್ ಕಳ್ಸಿದ್ರೆ ಏನ್ ಪ್ರಯೋಜನ? ಎನಿವೆ, ಈಗ ನೀವು ಈಗ ಯಾವ್ದು.
Speed up sir.